ಗದಗ ಜಿಲ್ಲೆಯ ಶಿಗ್ಲಿ ಗ್ರಾಮದಲ್ಲಿ ಒಬ್ಬ ಬಡ ಕೃಷಿ ಕುಟುಂಬದ ಗೂಳಪ್ಪ ಹಾಗೂ ಯಲ್ಲವ್ವ ಎಂಬ ದಂಪತಿಗಳಿಗೆ ನಾಲ್ಕನೇ ಮಗನಾಗಿ 1861 ಜನವರಿ 10ರಂದು ಜನನವಾಗುತ್ತದೆ. ತಂದೆ ತಾಯಿಗಳು ಆ ಬಾಲಕನಿಗೆ ಇಟ್ಟ ಹೆಸರು ರಾಮಪ್ಪ ಎಂದು. ಇನ್ನೊಂದೆಡೆ ಸವದತ್ತಿ ತಾಲೂಕಿನ ಶಿರಸಂಗಿ ಗ್ರಾಮದಲ್ಲಿ ಸರ್ದೇಸಾಯಿ ಎಂಬ ದೇಶಗತ್ತಿ ಮನೆತನ ಆಡಳಿತ ನಡೆಸುತ್ತಿರುತ್ತದೆ. ಆಗ ಆಡಳಿತ ನಡೆಸುತ್ತಿದ್ದುದು ಜಾಯಪ್ಪ ಸರ್ದೇಸಾಯಿ. ಇವರಿಗೆ ಇಬ್ಬರು ಹೆಂಡತಿಯರು. ಮೊದಲನೆಯವರು ಗಂಗಾಬಾಯಿ ಹಾಗೂ ಎರಡನೆಯವರು ಉಮಾಬಾಯಿ ಎಂದು. ಈ ದಂಪತಿಗಳಿಗೆ ಎಷ್ಟು ವರ್ಷವಾದರೂ ಮಕ್ಕಳಾಗಿರಲಿಲ್ಲ. ಅವರು ತಮ್ಮಲ್ಲೇ ಚರ್ಚಿಸಿ ನಾವು ಯಾಕೆ ಒಬ್ಬ ಪುತ್ರನನ್ನು ದತ್ತು ತೆಗೆದುಕೊಳ್ಳಬಾರದು ಎಂದು ನಿರ್ಧರಿಸಿ ಪುತ್ರನ ಹುಡುಕಾಟಕ್ಕೆ ಶುರು ಮಾಡಿದರು. ಆಗ ಅವರಿಗೆ ಸಿಕ್ಕಿದ್ದು ಗೂಳಪ್ಪ ಹಾಗೂ ಯಲ್ಲವ್ವ ಎಂಬ ದಂಪತಿಗಳ ನಾಲ್ಕನೇ ಸುಪುತ್ರನಾದ ರಾಮಪ್ಪ. ಜಾಯಪ್ಪ ಸರ್ದೇಸಾಯಿ ಕುಟುಂಬ ರಾಮಪ್ಪನನ್ನು 1872ರ ಜೂನ್ 2ರಂದು ದತ್ತು ಪಡೆಯುತ್ತಾರೆ. ಆಗ ಅವರಿಗೆ 11 ವರ್ಷ. ಹಾಗೆ ರಾಮಪ್ಪನಿಗೆ ಲಿಂಗರಾಜ್ ಸರ್ದೇಸಾಯಿ ಎಂದು ಮರುನಾಮಕರಣ ಮಾಡುತ್ತಾರೆ. ಲಿಂಗರಾಜರು ತಂದೆ ತಾಯಿಗಳ ಆಸೆಯಂತೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಕೊಲ್ಹಾಪುರಕ್ಕೆ ಹೋಗುತ್ತಾರೆ. ಅಲ್ಲಿ ಅವರು kannada ಭಾಷೆಯ ಜೊತೆಗೆ ಸಂಸ್ಕೃತ, ಮರಾಠಿ ಮತ್ತು ಇಂಗ್ಲಿಷ್ ಭಾಷೆಯನ್ನು ಕಲಿತು ಅಧ್ಯಯನ ಮಾಡುತ್ತಾರೆ. ವ್ಯವಹಾರ ಜ್ಞಾನವನ್ನು ಬೆಳೆಸಿಕೊಳ್ಳುತ್ತಾರೆ. ಲಿಂಗರಾಜರ ಸಾಕುತಾಯಿ ಗಂಗೂಬಾಯಿಯವರ ಮರಣದ ನಂತರದ ದಿನಗಳಲ್ಲಿ ಶಿರಸಂಗಿ ಸಂಸ್ಥಾನದ ಆಡಳಿತವನ್ನು ವಹಿಸಿಕೊಳ್ಳುತ್ತಾರೆ. ಲಿಂಗರಾಜರಿಗೆ 6 ಜನ ಪತ್ನಿಯರಿದ್ದು ಒಂದೆರಡು ಮಕ್ಕಳು ಹುಟ್ಟಿದ್ದರೂ ಅವು ಹೆಚ್ಚು ದಿನ ಬದುಕಿರಲಿಲ್ಲ. ಹೀಗಾಗಿ ಲಿಂಗರಾಜರಿಗೆ ಮಕ್ಕಳಾಗಿರಲಿಲ್ಲ. ದತ್ತುಪುತ್ರನ ಬಗ್ಗೆ ಪ್ರಸ್ತಾಪವಾದರೂ ಅವರು ಅದರ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ತೋರಿಸುವುದಿಲ್ಲ. ಲಿಂಗರಾಜರು ವ್ಯವಹಾರದ ವಿಷಯವಾಗಿ ಕಲ್ಕತ್ತಾ, ಪೂನಾ, ದೆಹಲಿ ಹಾಗೂ ಮುಂಬೈನಂತಹ ನಗರಗಳನ್ನು ಸುತ್ತಾಡಿದ ಬಳಿಕ ಅವರಿಗೆ ಅನಿಸಿದ್ದು, ನಮ್ಮ ಉತ್ತರ ಕರ್ನಾಟಕದ ಭಾಗ ಶಿಕ್ಷಣ ಹಾಗೂ ಕೃಷಿ ವಿಷಯದಲ್ಲಿ ತುಂಬ ಹಿಂದುಳಿದಿದೆ. ಅದನ್ನು ಹೇಗಾದರೂ ಮಾಡಿ ಅಭಿವೃದ್ಧಿಪಡಿಸಬೇಕೆಂದು ತಮ್ಮಲ್ಲಿಯೇ ಸಂಕಲ್ಪ ತೊಟ್ಟರು. ಅದು ಕೇವಲ ಸಂಕಲ್ಪವಾಗಿರಲಿಲ್ಲ, ಅದೊಂದು ಗಟ್ಟಿ ನಿರ್ಧಾರವಾಗಿತ್ತು. ಆಗ ಅವರಿಗೆ ಯೋಚನೆ ಬಂದಿದ್ದು, ನಮ್ಮ ರೈತರು ಬರೀ ಮಳೆಯ ನೀರಿನಿಂದ ವ್ಯವಸಾಯ ಮಾಡುತ್ತಿದ್ದಾರೆ. ಅದಕ್ಕೆ ನೀರಾವರಿ ಯೋಜನೆಗಳನ್ನು ಜಾರಿಗೆ ತರಬೇಕು. ರೈತರಿಗೆ ಕೃಷಿ ತಂತ್ರಜ್ಞಾನದ ಅರಿವು ಮೂಡಿಸಬೇಕು ಎಂಬ ಸಲುವಾಗಿ ತಮ್ಮ 150 ಎಕರೆಯನ್ನು ಕೃಷಿ ತರಬೇತಿ ಶಾಲೆ ತೆರೆಯಲು ದಾನ ಕೊಟ್ಟರು. ಹಾಗೆ ಕೃಷಿಯನ್ನೇ ನಂಬಿದ್ದ ಹಲವಾರು ರೈತ ಕುಟುಂಬಕ್ಕೆ ಅನುಕೂಲವಾಗಬೇಕೆಂದು ಹಾವೇರಿ ಹತ್ತಿರ ಇರುವ ದೇವಿಹೊಸೂರು ಬಳಿ 182 ಎಕರೆ ಕೆರೆ ಕಟ್ಟಿಸಲು ಭೂಮಿ ದಾನ ಮಾಡಿದರು. ಇದರಿಂದ ರೈತರ ಬದುಕು ಹಸನಾಗುವುದು ಎಂಬುದು ಅವರ ಯೋಚನೆಯಾಗಿತ್ತು. ರೈತರು ವ್ಯಾಪಾರ ವ್ಯವಹಾರಗಳ ದೃಷ್ಟಿಕೋನಗಳನ್ನು ತಿಳಿದಿರಬೇಕೆಂದು ವಿಜಯಪುರದಲ್ಲಿ ಸಹಕಾರಿ ತತ್ವದೊಂದಿಗೆ ಏಳು ಊರು ಗೌಡರ ದಲ್ಲಾಳಿ ಮಂಡಳಿಯನ್ನು ಸ್ಥಾಪಿಸಿ ಲಿಂಗರಾಜರು ರೈತ ಸಮಾಜದ ಅಭಿವೃದ್ಧಿಗೆ ಅನುಕೂಲ ಮಾಡಿಕೊಟ್ಟರು. ಲಿಂಗರಾಜರು ಹಿಂದೂ ಧರ್ಮದ ಮೇಲೆ ಅಪಾರ ಗೌರವ ಹೊಂದಿದ್ದರು. ಸಂಘಟನೆಯಿಂದ ಮಾತ್ರ ಅಭಿವೃದ್ಧಿ ಎಂದು ತಿಳಿದಿದ್ದ ಲಿಂಗರಾಜರು ಲಿಂಗಾಯತ ಸಂಘಟನೆಗಳ ಮೊದಲ ರೂವಾರಿ ಎನಿಸಿಕೊಂಡರು. ಅಖಿಲ ಭಾರತ ವೀರಶೈವ ಲಿಂಗಾಯತ ಸಮುದಾಯವನ್ನು ಸ್ಥಾಪಿಸಿದರು. ಆ ದಿನಗಳಲ್ಲಿ ವಿಶ್ವಗುರು ಬಸವಣ್ಣ ಹಾಗೂ ಸಿದ್ದರಾಮೇಶ್ವರರ ಚಿಂತನೆಗಳನ್ನು ಅರಿತು ಬಾಲ್ಯ ವಿವಾಹವನ್ನು ಕೆಟ್ಟ ಪದ್ಧತಿ ಎಂದು ವಿರೋಧಿಸಿ ಸಮಾಜಕ್ಕೆ ಹೋರಾಡಲು ಕರೆ ಕೊಟ್ಟರು.
ವಿಧವಾ ವಿವಾಹವನ್ನು ಬೆಂಬಲಿಸಿ ಜನರಲ್ಲಿ ಅರಿವು ಮೂಡಿಸಲು ಪ್ರಯತ್ನ ಮಾಡಿದರು. ಎಲ್ಲ ದಾನಕ್ಕಿಂತ ಅನ್ನದಾನ ಶ್ರೇಷ್ಠ ಎಂದು ತಿಳಿದ ಲಿಂಗರಾಜರು ಅನ್ನದಾನಕ್ಕಾಗಿ ನೂರಾರು ಮಠಗಳಿಗೆ ದಾನ ರೂಪದಲ್ಲಿ ಹಣ ಹಾಗೂ ಭೂಮಿಯನ್ನು ದಾನ ಮಾಡಿದರು. ಅದರಲ್ಲಿ ನರಗುಂದದ ವೆಂಕಟೇಶ್ವರ ದೇವಸ್ಥಾನ, ಸವದತ್ತಿಯ ಕಾಡಸಿದ್ದೇಶ್ವರ ಮಠ, ಹುಬ್ಬಳ್ಳಿಯ 3000 ಮಠ, ಧಾರವಾಡದ ಮುರುಘಾಮಠ, ಗದುಗಿನ ತೋಂಟದಾರ್ಯ ಮಠ, ಇನ್ನೂ ಅನೇಕ ಕರ್ನಾಟಕದ ಹೆಸರಾಂತ ದೇವಾಲಯಗಳಿಗೆ ದಾನದ ರೂಪದಲ್ಲಿ ಭೂಮಿಯನ್ನು ನೀಡಿದ್ದಾರೆ. ಹಾಗೆಯೇ ಅಥಣಿ, ಚಿತ್ರದುರ್ಗ, ಮಂತ್ರಾಲಯದ ಮಠದಲ್ಲಿ ವಸತಿ ಮತ್ತು ಪ್ರಸಾದದ ವ್ಯವಸ್ಥೆಗಾಗಿ ಭೂದಾನ ಮಾಡಿದ್ದಾರೆ. ಹೀಗೆ ದಾನ ಧರ್ಮ ಸೇವೆಗಳನ್ನು ನಡೆಸುತ್ತಿರುತ್ತಾರೆ. ತಮ್ಮ ಸಂಸ್ಥಾನದ ಮೇಲೆ ಟಿಪ್ಪು ಸುಲ್ತಾನರಂತಹ ಬಲಿಷ್ಠ ರಾಜರ ಆಕ್ರಮಣವಾದರೂ ಸಹ ಎದೆಗುಂದುವುದಿಲ್ಲ. ಬದಲಾಗಿ ತಮ್ಮ 6 ಜನ ಪತ್ನಿಯರನ್ನು ಬೇರೆ ಊರಿಗೆ ಕಳುಹಿಸಿ ತಾವು ಒಬ್ಬರೇ ತಮ್ಮ ಸೈನ್ಯದೊಂದಿಗೆ ತಮ್ಮ ವಾಡೆಯಲ್ಲಿ ಇರುತ್ತಿದ್ದರು. ಕಾಲ ಉರುಳಿದಂತೆ ಲಿಂಗರಾಜರ ಮೊದಲ 5 ಪತ್ನಿಯರು ತೀರಿ ಹೋಗುತ್ತಾರೆ. ನಂತರದ ದಿನಗಳಲ್ಲಿ ಲಿಂಗರಾಜರು ತಮ್ಮ 6ನೇ ಪತ್ನಿ ಸುಂದರಾಬಾಯಿ ಅವರ ಜೊತೆ ನವಲಗುಂದ ವಾಡೆಯಲ್ಲಿ ತಮ್ಮ ಕೊನೆಯ ದಿನಗಳನ್ನು ನಡೆಸುತ್ತಾರೆ. ಆಗ ಒಂದು ದಿನ ಹಾನಗಲ್ ಕುಮಾರೇಶ್ವರ ಸ್ವಾಮಿಗಳು ಲಿಂಗರಾಜರಿಗೆ ಹೇಳುತ್ತಾರೆ, ನೀವು ನಿಮ್ಮ ಮಗನನ್ನು ದತ್ತು ಪಡೆಯಲಿಲ್ಲ, ನೀವು ನಿಮ್ಮ ಜೀವನದಲ್ಲಿ ಈ ಸಮಾಜಕ್ಕೆ ನೀಡಿದ ಕೊಡುಗೆ ಅಪಾರ. ಆದ್ದರಿಂದ ನನ್ನದೊಂದು ಸಲಹೆ, ನೀವು ಯಾಕೆ ನಿಮ್ಮ ಆಸ್ತಿಯನ್ನು ಸಮಾಜದ ಒಳಿತಿಗಾಗಿ ದಾನ ಮಾಡಬಾರದು ಎಂದು ಹೇಳುತ್ತಾರೆ. ನಂತರದ ದಿನಗಳಲ್ಲಿ ಲಿಂಗರಾಜರಿಗೆ ಆರೋಗ್ಯ ತುಂಬ ಹದಗೆಟ್ಟಿರುತ್ತದೆ. ಅವರಿಗೆ ನಾನು ಇನ್ನು ಹೆಚ್ಚು ದಿನ ಬದುಕುವುದಿಲ್ಲ ಎಂದು ತಿಳಿದು ತಮ್ಮ ಆಪ್ತರಾದ ಡೆಪ್ಯೂಟಿ ಕಲೆಕ್ಟರ್ ಅರಟಾಳ್ ರುದ್ರಗೌಡರ ಬಳಿ ಮಾತು ತೆಗೆದುಕೊಂಡು ಒಂದು ಪತ್ರವನ್ನು ಬರೆದು ಅದನ್ನು ಅವರಿಗೆ ಕೊಡುತ್ತಾರೆ. ಇದನ್ನು ನಾನು ಕಾಲವಾದ ನಂತರವೇ ಓದಬೇಕು ಎಂದು ಹೇಳಿರುತ್ತಾರೆ. ಅದರಂತೆ 1906 ಆಗಸ್ಟ್ 23ರಂದು ಶ್ರೀ ಲಿಂಗರಾಜರ್ ಸರ್ದೇಸಾಯಿ ಅವರು ತೀರಿಕೊಳ್ಳುತ್ತಾರೆ. ಅರಟಾಳ್ ರುದ್ರಗೌಡರು ಲಿಂಗರಾಜರ ಇಚ್ಛೆಯಂತೆ ಅವರು ಬರೆದ ಪತ್ರವನ್ನು ಸಮಾಜದ ಪ್ರಮುಖ ಗಣ್ಯರ ಎದುರು ತೆರೆದು ಓದುತ್ತಾರೆ. ಅದರಲ್ಲಿ ಅವರು ತನ್ನ ಎಲ್ಲ ಸ್ಥಿರ ಚರ ಆಸ್ತಿಗಳನ್ನು, ಧನ ಕನಕ ವಜ್ರ ವೈಡೂರ್ಯಗಳನ್ನು ಸೇರಿದಂತೆ ನಮ್ಮ ಸಂಸ್ಥಾನದ ಆಸ್ತಿಯನ್ನು ಒಟ್ಟುಗೂಡಿಸಿ ಒಂದು ನಿಧಿಯನ್ನಾಗಿಸಿ ನವಲಗುಂದ ಶಿರಸಂಗಿ ಟ್ರಸ್ಟ್ ಫಂಡ್ ಆರಂಭಿಸಬೇಕು. ಇನ್ನುಳಿದಂತೆ 7 ಜನ ಟ್ರಸ್ಟ್ನ ಸದಸ್ಯರಾಗಿರಬೇಕು. ಈ ಟ್ರಸ್ಟ್ನ ಉದ್ದೇಶ ಶಿಕ್ಷಣಕ್ಕೆ ಉತ್ತೇಜನ ನೀಡುವುದಾಗಿದೆ. ಯಾವುದೇ ವ್ಯಕ್ತಿಗಳು ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭಿಸುವುದಿದ್ದರೆ ಅಂತಹವರಿಗೆ ಮತ್ತು ಅಂತಹ ಸಂಸ್ಥೆಗಳಿಗೆ ಧನ ಸಹಾಯ ಮಾಡಬೇಕು. ಅಲ್ಲಿ ಓದುವ ಮಕ್ಕಳಿಗೆ ವಸತಿ ಹಾಗೂ ಊಟದ ವ್ಯವಸ್ಥೆ ಮಾಡಿಕೊಡಬೇಕು. ಇದು ನನ್ನ ಮಹದಾಸೆ. ಇದನ್ನು ಸಮಾಜದ ಮುಖಂಡರು ಪ್ರಜ್ಞಾಪೂರ್ವಕವಾಗಿ ಪಾಲಿಸಬೇಕು. ಆಗ ನನ್ನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂದು ಬರೆಯಲಾಗಿತ್ತು. ನಂತರದ ದಿನಗಳಲ್ಲಿ ಲಿಂಗರಾಜರ ಈ ದಾನ ಕರ್ನಾಟಕ ಲಿಂಗಾಯ ಶಿಕ್ಷಣ ಸಂಸ್ಥೆಗೆ ಬುನಾದಿಯಾಯಿತು. ಎಷ್ಟೇ ವರ್ಷಗಳು ಕಳೆದರೂ ಇಂತಹ ಮಹಾನ್ ಧೀಮಂತ ವ್ಯಕ್ತಿ ಹುಟ್ಟುವುದಿಲ್ಲ. ಶ್ರೀಮಂತ ಶ್ರೀ ಲಿಂಗರಾಜ್ ಸರ್ ದೇಸಾಯಿಯವರು ಹುಟ್ಟಿದ್ದು ಬಡ ರೈತನ ಕುಟುಂಬದಲ್ಲಿ ಆದರೂ ಅನೇಕ ರೈತರ ಉದ್ಧಾರಕ್ಕೆ, ಅಭಿವೃದ್ಧಿಗೆ ಕಾರಣರಾದರು.
ಎಷ್ಟೋ ವಿದ್ಯಾರ್ಥಿಗಳ ಜೀವನಕ್ಕೆ ಬೆಳಕಾಗಿದ್ದಾರೆ. ಇಂತಹ ಶ್ರೀ ಲಿಂಗರಾಜ್ ಸರ್ ದೇಸಾಯಿಯವರಿಗೆ ನಮ್ಮ ಕೋಟಿ ಕೋಟಿ ನಮನಗಳು.